ಋಣಿಯಾಗಿರ್ತೀನಿ. ಯಾಕಂದ್ರೆ ಎರಡ್ ಸತಿ ಸೋತ್ರೇನು ಮೂರನೇ ಸತಿ ನೀವು ಗೆಲ್ಸ್ಕೊಟ್ರಿ ನನ್ನ. ಮೂರನೇ ಸತಿ ಗೆಲ್ಸ್ಕೊಟ್ಟಿದ್ದಕ್ಕಲ್ಲ, ಒಂದು ಕಡೆ ಕುಮಾರಣ್ಣ ಮತ್ತೆ ದೇವೇಗೌಡರ ಅಪ್ಪಾಜಿ ಡೆಲ್ಲಿಯಲ್ಲಿ ಅವ್ರ ಜೊತೆ ಕೆಲಸ ಮಾಡಕ್ಕೆ ನೀವೊಂದು ಅದೃಷ್ಟ ನನಗೆ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ನಾನು ನಮಸ್ಕರಿಸುತ್ತೇನೆ. ಯಾಕಂದ್ರೆ ಈ ಒಂದು ವರ್ಷದಲ್ಲಿ ಸುಮಾರು ನೂರು ನೂರಿಪ್ಪತ್ತು ದಿನ ಡೆಲ್ಲಿಯಲ್ಲಿದ್ದಾಗ ಇಬ್ಬರ ಜೊತೆನೂ ನಾನು ಕೆಲಸ ಮಾಡ್ತಾ ಇದ್ದೆ. ಲೋಕಸಭೆಯಲ್ಲಿ ಕುಮಾರಣ್ಣ ಜೊತೆ, ಲೋಕಸಭೆ ಆದ್ಮೇಲೆ ಫ್ರೀ ಇದ್ದಾಗ ರಾಜ್ಯಸಭೆಯಲ್ಲಿ ಮುಗಿಸ್ಕೊಂಡು ದೇವೇಗೌಡರ ಅಪ್ಪಾಜಿ ಬಂದಾಗ ಅವರು ನನ್ಗೆ ಹೇಳ್ತಾ ಇದ್ರು, ನಾನು ಯಾವಾಗ ಮಾತಾಡ್ತಾ ಇದ್ದೀನೋ ಪಾರ್ಲಿಮೆಂಟಲ್ಲಿ ಅವರು ಕೇಳಿಸ್ಕೊಂಡು ಚೆನ್ನಾಗಿ ಮಾತಾಡಿದ್ಯಾ ಅಂತ ಕೂಡ ಹೇಳ್ತಾ ಇದ್ರು. ಬಟ್ ಇದು ನಿಂಗೆ ಮಾತಾಡ್ಬೇಕು, ಇದು ನಿಂಗೆ ಬೇರೆ ತರ ನೋಡ್ಬೇಕು ಅಂತ ಹೇಳ್ತಾ ಇದ್ರು. ಇಂತಹ ಒಂದು ಅದೃಷ್ಟ ನೀವು ನನಗೆ ಕೊಟ್ಟಿದ್ದೀರ. ಇದ್ರ ಜೊತೆ ಏನು ಒಂದ್ಸತಿ ಒಂದು ನಾಲ್ಕೈದು ತಿಂಗಳಿಂದ ಕುಮಾರಣ್ಣ ಜೊತೆ ಕೂತ್ಕೊಂಡು ಮಾತಾಡ್ತಾ ಇರುವಾಗ, ಅಣ್ಣ ದಯವಿಟ್ಟು ನಿಖಿಲ್ ಅಣ್ಣ ಜವಾಬ್ದಾರಿ ಕೊಡಿ, ಇನ್ನ ಪಕ್ಷ ಸಂಘಟನೆ ಮಾಡ್ಬೇಕು ನಾವು, ಪಕ್ಷ ಸಂಘಟನೆ ಸ್ವಲ್ಪ ಎಲ್ಲೋ ಹಿಂದೆ ಹೋಗ್ತಾ ಇದೆ, ನೀವು ಇಲ್ಲಿ ಕೇಂದ್ರದಲ್ಲಿ ಇದ್ದೀರಿ ಅಂದಾಗ ಅದನ್ನ ನನ್ನಿಂದನೋ ಯಾಕಂದ್ರೆ ಕೂತ್ಕೊಂಡು ಕುಮಾರಣ್ಣಗೆ ಹೇಳಿದಾಗ ಒಂದು ಜವಾಬ್ದಾರಿ ನಿಖಿಲ್ ಕುಮಾರಸ್ವಾಮಿ ಅವ್ರು ಕೊಟ್ಟಿದ್ದಾರೆ. ಏನು ಜನರೊಂದಿಗೆ ಜನತಾದಳ ಒಂದು ಏನು ಒಂದು ಕಾರ್ಯಕ್ರಮ ಸೃಷ್ಟಿ ಮಾಡಿ, ಏನು ಒಂದು ನಿನ್ನೆ ಮಾತಾಡ್ತಾ ಇರುವಾಗ ನಮ್ಮ ಅಲದಾನಿ ಸಾಹೇಬರು ಅಶ್ವಮೇಧ ಕುದುರೆಯನ್ನು ಬಿಟ್ಟಿದ್ದೀವಿ ಅಂತ, ಅದು ನಿಜವಾಗ್ಲೂ ಅದು ಅಶ್ವಮೇಧ ಕುದುರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಿಖಿಲ್ ಅವ್ರು ಏನು ಕೆಲಸ ಮಾಡಿ ಈ ಸಭೆಗಳು ಮಾಡ್ಕೊಂಡು ಹೋಗ್ತಾ ಇದ್ದೀರ, ಈ ಸಭೆಗಳಲ್ಲಿ ಜನಸ್ಪಂದನೆ ಎಷ್ಟು ಜೋರಾಗಿದೆಯೋ, ಕುಮಾರಣ್ಣಗೆ ಎಷ್ಟಿತ್ತು ಅದಕ್ಕಿಂತ ಜಾಸ್ತಿ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಷ್ಟು ಜೋರಾಗಿ ನೀವು ಸ್ಪಂದನೆ ಮಾಡ್ತಾ ಇದ್ದೀರಾ ನಿಖಿಲ್ ಅವ್ರಿಗೆ. ಅವ್ರಿಗೆ ಒಂದು ಧೈರ್ಯ ತುಂಬಿಸ್ತಾ ಇದ್ದೀರಾ, ನಿಮ್ಮ ಜೊತೆ ನಾವು ಇದೀವಿ ಅಂತ. ಏನು ಜವಾಬ್ದಾರಿ ಕುಮಾರಣ್ಣ ಮತ್ತು ದೇವೇಗೌಡರ ಅಪ್ಪಾಜಿ ಕೊಟ್ಟಿದಾರೋ ಅದನ್ನು ನಿಭಾಯಿಸಕ್ಕೆ ನಾವೆಲ್ಲ ನಿಮ್ ಜೊತೆ ಇದೀವಿ ಅಂತ ಏನು ನೀವು ತೋರಿಸ್ತಾ ಇದ್ದೀರೋ, ಅದ್ರ ಜೊತೆ ಏನು ನಾವೆಲ್ಲ ಇಲ್ಲಿ ನಾಯಕರು, ಶಾಸಕರಾದ್ರೂ ಆಗ್ಲಿ, ನಾನೊಬ್ಬ ಸಂಸದನಾಗಿ ಆಗ್ಲಿ, ಇಲ್ಲಿ ಇರುವ ಎಂ ಎಲ್ ಸಿಗಳಾದ್ರೂ ಆಗ್ಲಿ, ಎಲ್ಲರೂ ಅವ್ರ ಜೊತೆ ಇದ್ದು ಅವ್ರ ಬೆನ್ನೆಲುಬಾಗಿ ನಿಂತಿದ್ದೀರಿ. ದಯವಿಟ್ಟು ನೀವು ಎರಡ್ ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೆಂಟಲ್ಲಿ ಕುಮಾರಣ್ಣನ ಮುಖ್ಯಮಂತ್ರಿಯಾಗಿ ನೋಡ್ಬೇಕಂದ್ರೆ ನಿಖಿಲ್ ಅವರು ಇವಾಗ ಮಾಡ್ಕೊಂಡು ಹೋಗ್ತಾ ಇದಾರೋ, ಇದಕ್ಕೆ ನೀವು ಒಳ್ಳೆ ನಿರ್ಧಾರ ತಗೊಂಡು ಒಳ್ಳೆ ಸಪೋರ್ಟ್ ಮಾಡ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಇದ್ರ ಜೊತೆ ಏನು ಒಂದು ಸಂಸದನಾಗಿ ನಾನು ಕೆಲಸ ಮಾಡ್ಕೊಂಡು ಒಂದು ವರ್ಷದಲ್ಲಿ ನನಗೆ ನಿಜವಾಗ್ಲೂ ಶಿಡ್ಲಘಟ್ಟದಿಂದ ಒಂದು ಫೋನು ಬರಲ್ಲ, ಬರೀ ಶಾಸಕರೇ ನೋಡ್ತಾರೆ.
ನಮ್ಮ ಕೋಲಾರ ಲೋಕಸಭಾ ಸಂಸದರು ಮಲ್ಲೇಶ್ ಅಣ್ಣವರು ಮೊನ್ನೆ ಏನು ನಾವು ಏಪ್ರಿಲ್ ಹದಿನಾಲ್ಕನೇ ತಾರೀಕು ಅಂಬೇಡ್ಕರ್ ಭವನಕ್ಕೆ ನಾವು ಹೋಗಿ ಅನುದಾನ ಕೇಳಿದಾಗ ಒಂದು ಕೋಟಿ ರೂಪಾಯಿ ಅನುದಾನ ಅವರ ಒಂದು ಸಂಸದರ ಅನುದಾನದಲ್ಲಿ ಕೊಟ್ಟಿದ್ದಾರೆ. ಅವ್ರಿಗೆ ಧನ್ಯವಾದಗಳು.
ಶಿಡ್ಲಘಟ್ಟ ಕ್ಷೇತ್ರದ ಶಾಸಕರು ನನಗಿದು ಬೇಕು ಅಂತ ಹೇಳಲ್ಲ, ಇದು ಎಲ್ಲ ಜನಕ್ಕೆ ಹೇಳ್ಬಿಟ್ಟಿದ್ದೀನಿ, ನನ್ನ ಕಾರ್ಯಕರ್ತರಿಗೆ ಹೇಳ್ಬಿಟ್ಟಿದ್ದೀನಪ್ಪ, ಇದು ಒಂದು ಸೈನ್ ಮಾಡಿಕೊಡು ಅಂತ ಹೇಳ್ತಾರೆ. ಅಂತ ಪರಿಸ್ಥಿತಿ ತಂದು ಇಟ್ಬಿಡ್ತಾರೆ ನನಗೆ. ಇವತ್ತವರೆಗೂ ನಾನು ಸುಮಾರು ಒಂದು ಎರಡೋ ಮೂರು ಕಂಪ್ಲೇಂಟ್ಸ್ ನನ್ನ ಹತ್ರವರೆಗೂ ಬಂದಿದೆ ಅಷ್ಟೇ ಶಿಡ್ಲಘಟ್ಟ ಕ್ಷೇತ್ರದಿಂದ. ಅದು ಬಿಟ್ಟರೆ ಎಲ್ಲ ನಮ್ಮ ಶಾಸಕರು ಅವರೇ ಇಲ್ಲಿ ಸಾಲ್ವ್ ಮಾಡ್ತಾರೆ. ಎಂಟು ಕ್ಷೇತ್ರ ಇದೆ ಅಂತ ಮರ್ತೋಗಿದ್ದೀನಿ. ಶಿಡ್ಲಘಟ್ಟ ಯಾವ್ದಾದ್ರು ಫಂಕ್ಷನ್ ಇದ್ರೆ ಮಾತ್ರ ನನಗೆ ಇಲ್ಲಿ ಜ್ಞಾಪಕ ಬರುತ್ತೆ, ಇಲ್ಲಾಂದ್ರೆ ಬೇರೆ ಕ್ಷೇತ್ರದೆಲ್ಲ ಒಂದು ಏನೋ ಒಂದು ಕಂಪ್ಲೇಂಟ್ ಬರ್ತಾ ಇರುತ್ತೆ, ಪೊಲೀಸ್ ಫೋನ್ ಮಾಡಿ ಎಲ್ಲ ತಹಶೀಲ್ದಾರ್ ಫೋನ್ ಮಾಡಿ ಅಂತ. ಆದ್ರೆ ಇಲ್ಲಿ ನೋಡಿದ್ರೆ ಎಲ್ಲ ನಮ್ಮ ರವಿ ಅಣ್ಣನೇ ಎಲ್ಲ ನೋಡ್ಕೊಂಡ್ಬಿಡ್ತಾರೆ. ಇಂತಹ ಒಂದು ಪರಿಸ್ಥಿತಿ ನನಗಿದೆ. ಅಂತ ಒಂದು ಏನು ಒಂದು ಶಿಡ್ಲಘಟ್ಟಲ್ಲಿ ಒಂದು ಕೋಟಿ ರೂಪಾಯಿ ಕೇಳಿದ್ರು, ಅದು ನಿಜವಾಗ್ಲೂ ಅದು ಅವರು ಏನು ಒಂದು ಕೇಳಿದ್ರು ಅದು ನಾನು ಮೋಸ್ಟ್ಲಿ ಬಹಳ ಕಡಿಮೆ ಅನ್ಸುತ್ತೆ ನನಗೆ. ಅವ್ರು ಏನು ಕೇಳಿದ್ರು ಅದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಅದ್ರ ಜೊತೆ ಬೇರೆ ಇನ್ನು ಏನು ಕೆಲಸಗಳಾಗಬೇಕಾಗಿದೆಯೋ ಸಿದ್ಧ ರವಿ ಅಣ್ಣ ಅವ್ರು ನನಗೆ ಹೇಳ್ತಾನೆ ಇರ್ತಾರೆ, ಏನಾದರೂ ಅದು ಇದು ಮಾಡು ಅಂತ. ಅಂತ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತೀವಿ. ಏನೋ ಒಂದು ಆಶೀರ್ವಾದ ಮಾಡಿಕೊಟ್ಟಿದ್ದೀನೋ ನಿಮಗೆ ಏನಾದರೂ ಬೇರೆ ಏನಾದರೂ ಇದ್ರೆ ವಿಚಾರ ಅಣ್ಣ ಅಣ್ಣನಿಗೆ ತಿಳಿಸಿ. ಯಾವುದೋ ಒಂದು ಮಾತ್ರ ಕಳಿಸಿದ್ರು, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಒಂದು ಮಾತ್ರ, ಒಂದು ಊರ್ದು, ಅದೊಂದು ನಾನು ಇದು ಮಾಡಿಕೊಟ್ಟಿದ್ದೀನಿ ಅದನ್ನ. ಅದು ಬಿಟ್ಟು ಬೇರೆ ಶಿಡ್ಲಘಟ್ಟ ಕ್ಷೇತ್ರದ ಯಾವುದು ಬಂದಿಲ್ಲ. ಆದರೆ ಎರಡ್ ಸಾವಿರದ ಇಪ್ಪತ್ತೆಂಟು ಕುಮಾರಣ್ಣನ ಮುಖ್ಯಮಂತ್ರಿ ಮಾಡಬೇಕು, ನಿಖಿಲ್ ಅವ್ರದ್ದು ಒಂದು ಜವಾಬ್ದಾರಿ ಏನು ಕೊಟ್ಟಿದ್ದಾರೆ ಅದನ್ನ ನಿಭಾಯಿಸ್ಬೇಕಂದ್ರೆ ನಿಮ್ಮಂತಹ ಕಾರ್ಯಕರ್ತರು ಬರೀ ಶಿಡ್ಲಘಟ್ಟ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಅವ್ರ ಹಿಂದೆ ಇರ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನು ಬಂಗಾರಪೇಟೆ, ಮಾಲೂರು, ಕೋಲಾರ, ಶ್ರೀನಿವಾಸಪುರ, ಚಿಂತಾಮಣಿ ಎಲ್ಲ ಆಗಿ ಬಂತು. ಬಹಳ ಅದ್ಭುತವಾಗಿ ನಡೆದಿರೋದಂದ್ರೆ ಅದು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಚಿಂತಾಮಣಿ, ಶ್ರೀನಿವಾಸಪುರದಲ್ಲೂ ಬಹಳ ಚೆನ್ನಾಗಿ ನಡೀತು, ಮಾಲೂರಲ್ಲೂ ಚೆನ್ನಾಗಿ ನಡೀತು, ಬಂಗಾರಪೇಟೆ, ಕೋಲಾರಲ್ಲೂ ಬಹಳ ಚೆನ್ನಾಗಿದೆ. ಆದ್ರೆ ಇದು ಒಂದು ಒಗ್ಗಟ್ಟಾಗಿ ಕೆಲಸ ಮಾಡಿ ಏನು ರವಿ ಅಣ್ಣ ಒಂದು ಜವಾಬ್ದಾರಿ ತಗೊಂಡು ಮಾಡಿದಾರೋ ಇದು ಎಲ್ಲ ಒಳ್ಳೇದಾಗ್ಲಿ ನಿಮಗೆ ಮತ್ತೆ ಎಲ್ಲರಿಗೂ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.